ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ಇವತ್ತು nagarapanchami ಹಬ್ಬ. ಹಾಗೆ ಇವತ್ತು ಹಬ್ಬದ ಅಡುಗೆ ಏನೆಲ್ಲ ಮಾಡುವ ಅಂತ, ಏನೆಲ್ಲ ಮಾಡ್ತೀನಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡಬೇಡಿ. ಹಾಗೆ ನ್ಯೂ ಮೆಂಬರ್ಸ್ ಇದ್ದರೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದವರು ಬನ್ನಿ, ಯಾವ ರೀತಿ ಅಡುಗೆ ಮಾಡಿದ್ದೀನಿ ಅಂತ ನೋಡ್ಕೊಂಡು ಬರೋಣ. ಬೆಳಗ್ಗೆ ಎದ್ದು ಇವತ್ತು ಹಬ್ಬ ಅಲ್ವಾ, nagarapanchami, ಹಾಗೆ ನಾನು ಕಡುಬು ಮಾಡಿದೆ, ಅರಿಶಿನ ಎಲ್ಲ ಕಡುಬು. ಹಾಗೆ ಸಾರಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಹೆಸರು ಕಾಳು ಮತ್ತು ಬಟಾಟೆ. ಮತ್ತು ಕ್ಯಾಬೇಜ್ ಪಲ್ಯ. ಯಾವ ಥರ ಚೆನ್ನಾಗಿ ಸಾರು ಕುದಿ ಬರ್ತಾ ಉಂಟು. ಹಬ್ಬ ಅಲ್ವಾ, ಹಾಗೆ ಬೇಗ ಬೇಗ ಅಡುಗೆ ಮಾಡಿಕೊಂಡೆ. ಹೆಸರು ಕಾಳು ಮತ್ತು ಬಟಾಟೆ, ಆಲೂಗಡ್ಡೆ, ಟೊಮೆಟೊ ಹಾಕಿ ಸಾರು ಮಾಡಿದ್ದು. ಮತ್ತು ಕ್ಯಾಬೇಜ್ ಪಲ್ಯ ರೆಡಿಯಾಗಿದೆ. ನನಗೆ ಇನ್ನು ಅನ್ನ ಆಗಬೇಕು. ಸಾರು ಸಹ ರೆಡಿಯಾಗಿ ಮುಚ್ಚಿಟ್ಟಿದ್ದೇನೆ. ಇನ್ನು ಅನ್ನ ಮಾಡ್ಕೊಳ್ಬೇಕು. ಅನ್ನ ಮಾಡುವ ಇಟ್ಕೊಂಡಿದ್ದೀನಿ. ಹಾಗೆ ಬೋಟಿ ಹುರಿಯುವ ಅಂತ ಊಟಕ್ಕೆ. ನೋಡಿ, ಚಂದ ಕಾದಿದೆ ಎಣ್ಣೆ. ನೋಡಿ ಅಂತೆ, ಎಣ್ಣೆ ಚಂದ ಕಾದಿದೆ. ಹಪ್ಪಳದ ಬದಲಿಗೆ ನಾನು ಬೋಟಿ ಹುರ್ಕೊಳ್ತಾ ಇದ್ದೇನೆ. ನೋಡಿ, ಎಣ್ಣೆ ಹುರ್ಕೊಳ್ಳಿ ಅಂದ್ಬಿಟ್ಟು ಕಾವಲಿಗೆ ಹಾಕ್ಕೊಂಡಿದ್ದೇನೆ. ದೋಸೆ ಎಲ್ಲ ಮಾಡ್ತೇವಲ್ಲ, ಆ ಕಾವಲಿಗೆ ಹಾಕ್ಕೊಂಡಿದ್ದೇನೆ. ಹಬ್ಬ ಎಂತಾದರೂ ಬಂದರೆ ನಾನು ಹೀಗೆ ಬೋಟಿ ಕಾಯಿಸ್ಕೊಳ್ತಾ ಇರ್ತೇನೆ. ನೋಡಿ, ಕಾಯಿಸಿಟ್ಕೊಂಡೆ. ಅದಿನ್ನದು ಮೆತ್ತಗಾಗ್ತದೆ. ಅದಕ್ಕೀಗ ನಾನೊಂದು ಕವರ್ಲಿ ಹಾಕ್ಕೊಳ್ತೇನೆ. ನೋಡಿ, ಕವರ್ ರೆಡಿ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಆರಿದ ನಂತರ ಕವರ್ಲಿ ಹಾಕಿ ಕಟ್ಟಿಡ್ತೇನೆ. ನೋಡಿ, ತಟ್ಟೆಗೆ ಹಾಕಿ ಇಟ್ಕೊಳ್ತಾ ಇದ್ದೇನೆ, ಕವರ್ಲಿ ಹಾಕಿ ಇಟ್ಕೊಳ್ತಾ ಇದ್ದೇನೆ. ಆರಿದ್ನೆ, ಬಿಸಿ ಉಂಟು.
ನೋಡಿ, ತೊಟ್ಟೆಲ್ಲ ಹಾಕಿಟ್ಕೊಂಡೆ. ಇನ್ನು ಕಟ್ಕೊಳ್ಬೇಕು. ನೋಡಿ, ಹೀಗೆ ಕಟ್ಟಿಟ್ಟರೆ ಗಾಳಿ ನುಗ್ಗೋದಿಲ್ಲ. ಹಾಗೆ ನೋಡಿ, ಸಾರಾಗಿದೆ. ಹಾಗೆ ಅರಿಶಿನವನ್ನು ಕಡುಬು ಮಾಡಿದ್ದೆ. ಇಲ್ಲಿ ಪಲ್ಯ, ಸಾರು, ಬೋಟಿ ಆಯಿತು. ಇನ್ನು ಅನ್ನಕ್ಕೆ ನೀರಿಟ್ಟಿದ್ದೇನೆ. ಹಾಗೆ ಅನ್ನ ಕುದಿ ಬಂತು. ಇನ್ನು ಅಕ್ಕಿ ಹಾಕಬೇಕು. ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಅನ್ನ ಬೇಯಕ್ಕಿಟ್ಟೆ, ಅಕ್ಕಿ ಹಾಕಿ ಇಟ್ಟಿದ್ದೇನೆ. ಇನ್ನು ಪಾಯಸ ಮಾಡ್ಕೊಳ್ಳೋ, ಹಾಲು ಪಾಯಸ. ಸೇಮಿಗೆ ಮಿಕ್ಸ್ ಉಂಟು. ಇನ್ನು ಹಾಲು ತಗೊಳ್ಬೇಕು, ಫ್ರಿಜ್ಜಲ್ಲಿ ಉಂಟು. ನೋಡಿ, ಫ್ರಿಜ್ಜಿಂದ ಹಾಲು ತಗೊಂಡೆ. ಇನ್ನು ಇದನ್ನು ಕಟ್ ಪಾತ್ರೆಗೆ ಹಾಕ್ಕೊಳ್ಬೇಕು. ಅರ್ಧ ಲೀಟ್ರ್ ಹಾಲು ತಗೊಂಡಿದ್ದು. ಹಾಲು ಇಟ್ಟಿದ್ದೀನಿ ಕಾಯಲಿಕ್ಕೆ ಗ್ಯಾಸ್ನಲ್ಲಿ. ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದ ನಂತರ ನೋಡಿ, ಪಾಯಸ ಮಿಕ್ಸ್ ಒಳಗೆ ಈ ಥರ ಇರ್ತದೆ. ಅದರೊಳಗೆ ಈ ಥರ ಇರ್ತದೆ ಪಾಯಸ ಮಿಕ್ಸ್ ಕವರ್. ನೋಡಿ, ಎಲ್ಲ ಉಂಟು. ಸಾಗು, ಸಕ್ಕರೆ, ಏಲಕ್ಕಿ, ಗೋಡಂಬಿ, ದ್ರಾಕ್ಷಿ, ಸೇಮಿಗೆ ಎಲ್ಲ ಮಿಕ್ಸ್ ಆಗಿರುತ್ತೆ ಇದರಲ್ಲಿ. ಈಸಿಲಿ ಆಗುತ್ತೆ. ಇಲ್ಲಾಂದರೆ ಸೇಮಿಗೆ ಎಲ್ಲ ತಂದು ಹುರಿದೆಲ್ಲ ಆಗಬೇಕಲ್ಲ. ಇದೆಲ್ಲ ಹುರಿದು ಎಲ್ಲ ರೆಡಿ ಇರ್ತದೆ, ಮಿಕ್ಸ್ ಇರ್ತದೆ. ಹಾಲಿಗೆ ಹಾಕ್ಕೊಂಡ್ರೆ ಆಯಿತು. ಹಾಲು ಸ್ವಲ್ಪ ಬಿಸಿಯಾಗಿದೆ. ನಾನು ಮಿಕ್ಸ್ ಮಾಡ್ಕೊಳ್ತೇನೆ, ಹಾಕ್ಕೊಳ್ತೇನೆ ಪಾಯಸ ಮಿಕ್ಸನ್ನ. ತಿರುಗಿಸ್ಕೊಳ್ಬೇಕು, ಇಲ್ಲಾಂದರೆ ಅಲ್ಲಿ ಅಲ್ಲೇ ಗಂಟು ಇಟ್ಕೊಳ್ತದೆ. ನೋಡಿ, ಏಲಕ್ಕಿ ಉಂಟು, ಗೋಡಂಬಿ ಉಂಟು, ಎಲ್ಲ ಮಿಕ್ಸ್ ಇದರಲ್ಲಿ. ದ್ರಾಕ್ಷಿ ಉಂಟು, ಎಲ್ಲ ಸಹ ಉಂಟು ಇದರಲ್ಲಿ. ನೋಡಿ, ದ್ರಾಕ್ಷಿ. ತುಂಬ ಕುದಿ ಬರಬೇಕು ಅಂತಿಲ್ಲ, ಕುದಿ ಬರೋಕ್ಕಿಂತ ಮುಂಚೆ ಮಾಡ್ಕೊಳ್ಬೋದು. ಸ್ವಲ್ಪ ಬಿಸಿ ಆದರೆ ಸಾಕು ಹಾಲು. ನೋಡಿ, ಕುದಿ ಬರ್ತಾ ಉಂಟು. ನೋಡಿ, ಪಾಯಸ ಚಂದ ಕುದಿ ಬರ್ತಾ ಉಂಟು. ಸ್ವಲ್ಪ ಕುದಿ ಬರಬೇಕು, ಎರಡು ಕುದಿ ಬರಬೇಕಿನ್ನು. ಸ್ವಲ್ಪ ಬೇಯ್ತದೆ ಸೇಮಿಗೆಲ್ಲ. ನೋಡಿ, ಪಾಯಸ ಚೆಂದಾಗಿದೆ. ನೋಡಿ, ಬೆಂದಿದೆ ಸೇಮಿಗೆಲ್ಲ. ಪಾಯಸ ರೆಡಿ ಆಯಿತು. ಇನ್ನು ಅನ್ನ ಆಗಬೇಕು. ಅನ್ನ ಬೇಯ್ತಾ ಉಂಟು. ನೋಡಿ, ಪಾಯಸ ರೆಡಿ. ಆಫ್ ಮಾಡ್ತೇನೆ. ಪಾಯಸ ಸಹ ರೆಡಿಯಾಗಿ ಒಂದು ಸೈಡ್ ತೆಗೆದಿಟ್ಟೆ.
ಅನ್ನ ನೋಡಿ ಬೇಯ್ತಾ ಉಂಟು, ಇನ್ನು ಸ್ವಲ್ಪ ಬೇಯಬೇಕು. ಅಡುಗೆ ಎಲ್ಲ ಆಯಿತು. ಹಾಗೆ ಅರಿಶಿನ ಎಲೆ ಕಡುಬು, ಸಾರು, ಪಲ್ಯ, ಪಾಯಸ, ಅನ್ನ, ಬೋಟಿ ಮತ್ತು ಫ್ರೂಟ್ಸ್ಗಳು. ಹಾಗೆ ಇವತ್ತಿನ ಹಬ್ಬದ ಊಟಗಳು. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೀವು ಮೆಂಬರ್ಸ್ ಆದರೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ friends. Thank you for watching. ನೀವೆಲ್ಲ ಯಾವ ರೀತಿಯ ಹಬ್ಬದ ಅಡುಗೆ ಮಾಡಿದ್ದೀರಾ ಅಂತ ತಿಳಿಸಿ ಕಮೆಂಟ್ ಮೂಲಕ. Thank you, thank you for watching. Next ವೀಡಿಯೋದೊಂದಿಗೆ ಸಿಗೋಣ. Take care, bye bye.